ವೆರಿ ಗುಡ್. ಹಾ.
ಎರಡು.
ಶಬಾಷ್.
ಮೂರು.
ಗುಡ್.
ನಾಲ್ಕು.
ಹಾ, ವೆರಿ ಗುಡ್.
ಐದು. ಆರು.
ಶಬಾಷ್. ಹಾ.
ಏಳು.
ಗುಡ್.
ಎಂಟು.
ಸೂಪರ್. ಒಂದು ಮತ್ತೊಮ್ಮೆ, ಒನ್ಸ್ ಅಗೇನ್.
ಎಂಟು.
ಗುಡ್. ಇಲ್ಲಿ ನೋಡ್ರಿ, ನೀವು ಎಂಟು ಬರಿಬೇಕಾದ್ರೆ ಹೆಂಗ್ ಹೆಂಗ್ ಮಾಡ್ತೀರಿ? ಹಿಂಗೆ ಎರಡು ಜೀರೋ ಕೊಡ್ತೀರಿ, ಕೆಳಗೆ ಒಂದು ಜೀರೋ, ಮ್ಯಾಲ ಒಂದು ಜೀರೋ ಕೊಡ್ತೀರಿ, ಇಲ್ಲ ಉಲ್ಟಾ ಹೆಂಗ್ ಹೆಂಗಾರ ಬರೀತೀರಿ. ಆದ್ರ ಈಗ ಚಿನ್ನಿ ತೋರ್ಸಿಲ್ಲ, ಹೆಂಗ್ ಎಲ್ಲಿಂದ ಸ್ಟಾರ್ಟ್ ಮಾಡ್ಬೇಕು? ಇಲ್ಲಿಂದ ಸ್ಟಾರ್ಟ್ ಮಾಡಿ ಈಗ ಮಾಡಿ ಹಿಂಗ್ ಬರಿಬೇಕು. Okay, very good, good Chinni, good good, very good. ಇವ್ರು ಏನು ಹೇಳಿದ್ರಲ್ಲ, ಈ ಮೆಥಡನ್ನ ಫಾಲೋ ಮಾಡ್ಬೇಕು ಎಲ್ಲರೂ ಬರೆಯೋದಕ್ಕೆ. ಎಲ್ಲಿಂದ ಸ್ಟಾರ್ಟ್ ಮಾಡಿ ಎಲ್ಲಿ ಮುಗಿಬೇಕನ್ನೋದು ನೋಡಿದ್ರಿ ಈಗ, ಅದೇ ಥರ ಮಾಡ್ಬೇಕು. ಓಕೆ, ಬರಲಿ ಅವ್ರಿಗೊಂದು ಜೋರಾದ ಚಪ್ಪಾಳೆ.